Hi friends, welcome to ಅಮ್ಮನ ಕೈತುತ್ತು ಯೂಟ್ಯೂಬ್ ಚಾನಲಿಗೆ. ಇವತ್ತು ನಾವು ಉಂಟಲ್ಲ ಬಾಳೆ ಮೀನನ್ನು ಫ್ರೈ ಮಾಡುವ. ಈ ರೀತಿಯಾಗಿ ತುಂಬ ಘಮ ಘಮ ಆಗಿರುತ್ತೆ ಮತ್ತು ತಿನ್ನಲಿಕ್ಕೂ ಕೂಡ ರುಚಿ ರುಚಿಯಾಗಿರ್ತದೆ. ಅದಕ್ಕೆ ನಾನು ಇಲ್ಲಿ ಮಸಾಲೆಗೆ ಆಲ್ರೆಡಿ ನಾನು ರೆಡಿ ಮಾಡ್ಕೊಂಡಿದ್ದೇನೆ. ಅದಕ್ಕೆ ನಾನು ಮಸಾಲೆಗೆ ಎಂತೆಲ್ಲ ಐಟಮ್ ಹಾಕ್ತೀನಿ ಅಂತ ಹೇಳ್ತೇನೆ. ಫಸ್ಟಿಗೆ ಮೆಣಸಿನ ಹುಡಿ, ಹಾಗೆ ಲಿಂಬೆ ರಸ, ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು, ಅರಶಿನ ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಹಾಕಿ ಮಸಾಲೆಯನ್ನು ರೆಡಿ ಮಾಡಿ ಇಟ್ಟುಕೊಂಡಿದ್ದೇನೆ. ಹಾಗೆ ಅದನ್ನೀಗ ಮೀನಿಗೆ ಕೂಡ ಹಚ್ಚಿ ಆಯಿತು, ನೋಡ್ಬೋದು. ಈಗ ಇದನ್ನು ಬಾಳೆ ಮೀನನ್ನು ಬಾಳೆ ಎಲೆ ಹಾಗೂ ಅರಿಶಿನ ಎಲೆ ಮೇಲೆ ಫ್ರೈ ಮಾಡುವ. ಅದಕ್ಕೆಲ್ಲ ನಾನೀಗ ರೆಡಿ ಮಾಡಿ ಇಟ್ಕೊಂಡಿದ್ದೇನೆ. ಈಗ ನಾವು ಮೀನನ್ನು ಒಂದೊಂದೇ ಆಗಿ ಹಾಕಿಕೊಳ್ಳುವ. ನೋಡಿ, ಈ ರೀತಿಯಾಗಿ ನಿಮಗೆ ಬೇಕಾದರೆ 2, 3 ಎಷ್ಟು ಬೇಕಾದರೆ ಹಾಕಿಕೊಂಡು ಫ್ರೈ ಮಾಡ್ಕೊಳ್ಬೋದು ಈ ರೀತಿಯಾಗಿ. ಒಮ್ಮೆ ನೀವು ಟ್ರೈ ಮಾಡಿ ನೋಡಿ, ತುಂಬಾ ಟೇಸ್ಟಿಯಾಗಿರುತ್ತೆ. ಒಮ್ಮೆ ತಿಂದರೆ ತಿಂತ ಇರುವಂಥ ಆಗ್ತದೆ. ಈಗ ಇದನ್ನು ನಾನು ಫ್ರೈ ಮಾಡ್ತಾ ಇದ್ದೇನೆ ಎಣ್ಣೆಯನ್ನು ಹಾಕಿ. ನೋಡ್ಬೋದು, ಈಗ ಫ್ರೈ ಮಾಡಿ ಆಗಿದೆ. ನೋಡಿ, ಎಷ್ಟು ರುಚಿ ರುಚಿಯಾದಂತಹ ಬಾಳೆ ಮೀನಿನ ಫ್ರೈಯನ್ನು ಇಷ್ಟು ಸುಲಭವಾಗಿ ನಾವು ಮಾಡ್ಕೊಳ್ಬೋದು. Thank you for watching.